ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ನಮ್ಮ ದೇಶಕ್ಕೆ ಒಂದು ಬಿಗ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ union budget ನಾಳೆ ಮಂಡನೆ ಆಗ್ತಾ ಇದೆ. ನಮ್ಮ ಮಾರ್ಕೆಟ್ಗೂ ಕೂಡ ಒಂದು ಬಿಗ್ ಡೇ ಆಗಿರುತ್ತೆ. ಹಾಗೆ ಕೆಲವರ ಎಕ್ಸ್ಪೆಕ್ಟೇಷನ್ ಈ budget ಅಲ್ಲಿ ಒಳ್ಳೆ ಸುದ್ದಿಗಳು ಬರ್ಬೋದು ಅಂತ ಇದೆ. ಅದೇ ಕಾರಣಕ್ಕೆ ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಮಾರ್ಕೆಟ್ budget ನ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತಾ, ಎಸ್ಪೆಷಲಿ ಲಾಸ್ಟ್ ತ್ರೀ ಮಂತ್ಸ್ ಅಲ್ಲಿ ತುಂಬಾ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಅಂದ್ರೆ ನಾಳೆಯ ನಂತರ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಬರುತ್ತಾ ಅನ್ನುವಂತ ಪ್ರಶ್ನೆಗಳು ಮೂಡ್ತಾ ಇದೆ. ಅದರ ಹಿಂದೆ ಹಲವು ಕಾರಣಗಳಿದ್ದಾವೆ. ನಾವು ಈಗಿನ ವಿಡಿಯೋದಲ್ಲಿ ಹಿಸ್ಟ್ರಿ ಏನ್ ಹೇಳುತ್ತೆ ಅಂದ್ರೆ ನಮ್ಮ ಮಾರ್ಕೆಟ್ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ budget ನ ಹಿಂದಿನ ತಿಂಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು, budget ನ ನೆಕ್ಸ್ಟ್ ತಿಂಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು, ಇದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇದನ್ನ ತಿಳ್ಕೊಳ್ಳೋ ಮೂಲಕ ಒಂದಷ್ಟು ಇನ್ಪುಟ್ಸ್ ನಮಗೆ ಸಿಗಬಹುದು. budget ನ ನಂತರ ನಾವು ಯಾವ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದು ಗ್ರೋತ್ ನ ಮೇಲೆ. budget ಒಂದು ಇವೆಂಟ್, ಜೊತೆಗೆ ಆ ಗ್ರೋತ್ ಗೆ ಸಪೋರ್ಟ್ ಮಾಡುವಂತ ಇವೆಂಟ್. ಇಲ್ಲಿ ಸಪೋರ್ಟ್ ಸಿಕ್ಕರೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ನಾವು ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ budget ದಿನ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಲಾಸ್ಟ್ ಟೆನ್ ಇಯರ್ಸ್ ನೋಡಿದ್ರೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವು. ಹಾಗೆ ವಿಷಯಕ್ಕೆ ಹೋಗೋದಕ್ಕೆ ಮುಂಚೆ insightful ideas Y T C ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ನಮ್ಮ ಸ್ಟೂಡೆಂಟ್ ಒಬ್ಬರು ಮಾಡಿರುವಂತ ಚಾನಲ್ ಇದು. ಇದರಲ್ಲಿ ಖಂಡಿತ ಉಪಯೋಗ ಆಗುವಂತ ವಿಷಯಗಳನ್ನ ತರುವಂತ ಪ್ರಯತ್ನ ಮಾಡ್ತಿದ್ದಾರೆ. ಎಸ್ಪೆಷಲಿ ಜನರಲ್ ಟಾಪಿಕ್ಸ್ ಇರುತ್ತೆ. ನೋಡಬಹುದು, ಹೈಡ್ರೋಜನ್ ಬಗ್ಗೆ, stock market ಕ್ರಾಶ್ ಬಗ್ಗೆ, ಹಾಗೆ ಬುಕ್ ಸಮರಿ ಬಗ್ಗೆ, ಸೈಕಾಲಜಿ ಆಫ್ ಮನಿ ಹೈಲೈಟ್ಸ್ ಏನಿದೆ ಅದನ್ನ ಜಸ್ಟ್ ಟೆನ್ ಮಿನಿಟ್ಸ್ ಅಲ್ಲಿ ನೀವು ನೋಡಿ ತಿಳ್ಕೊಳ್ಬಹುದಾಗಿರುತ್ತೆ. ಥಿಂಕ್ ಅಂಡ್ ಗ್ರೋ ರಿಚ್ ಆಗ್ಬೋದು, ಇ ವಿ ಎವಲ್ಯೂಷನ್ ಬಗ್ಗೆ, ಈ ರೀತಿ ವೇರಿಯಸ್ ಟಾಪಿಕ್ಸ್ ಅನ್ನ ತರುವಂತ ಪ್ರಯತ್ನದಲ್ಲಿದ್ದಾರೆ. ಬಟ್ ಇಂಗ್ಲಿಷ್ ಅಲ್ಲಿ ಇರುತ್ತೆ, ಸಿಂಪಲ್ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಜೊತೆಗೆ ಸಿಂಪಲ್ ಇಂಗ್ಲಿಷ್ ಸ್ಟೋರೀಸ್ ಅನ್ನು ಕೂಡ ತರ್ತಿದ್ದಾರೆ. ಬಹುಶಃ ಆ ಸ್ಟೋರೀಸ್ ನ ನೋಡೋ ಮೂಲಕ ಕೂಡ ನೀವು ನಿಮ್ಮ ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಅಂತಹ ಸಿಂಪಲ್ ಇಂಗ್ಲಿಷ್ ಆಗಿರುತ್ತೆ. ಯಾಕಂದ್ರೆ ಇಂಗ್ಲಿಷ್ ತುಂಬಾನೇ ಇಂಪಾರ್ಟೆಂಟ್, ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ಯಾಕಂದ್ರೆ ಕಂಪನಿಗಳ ಬಗ್ಗೆ ಮಾಹಿತಿ ಸಾಕಷ್ಟು ಇಂಗ್ಲಿಷ್ ಅಲ್ಲೇ ಇರುತ್ತೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಈ ಚಾನಲ್ ಅನ್ನ ಫಾಲೋ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸಾಧ್ಯವಾದಷ್ಟು ಒಳ್ಳೆ ಕಂಟೆಂಟ್ ಅನ್ನ ಕನ್ನಡಿಗರಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬಹುದು. ನಮ್ಮ ಟಾಪಿಕ್ ಗೆ ಬರೋಣ. budget ದಿನ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಈ ಹಿಂದೆ, ಅದನ್ನ ನೋಡ್ಕೊಂಡು ನಂತರ ಜನವರಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, budget ಆದ ನಂತರ ಫೆಬ್ರವರಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅದನ್ನ ನಾವು ನೋಡೋಣ. ಮೊದಲಿಗೆ budget ಡೇಸ್ ಅನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರ ಇಂಟರಿಮ್ budget ನಿಂದ ಡೇಟಾ ಇದೆ ಇಲ್ಲಿ. ಅಪ್ ಸ್ಟಾಕ್ಸ್ ಅವರು ಕವರ್ ಮಾಡಿರುವಂತಹ ಡೇಟಾ ಇದು. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, ಇದು budget ಡೇ ಪರ್ಫಾರ್ಮೆನ್ಸ್, ಇದು budget ಡೇ ಹಿಂದಿನ ದಿನದ ಪರ್ಫಾರ್ಮೆನ್ಸ್. ಅಂದ್ರೆ ಇವತ್ತು ಮಾರ್ಕೆಟ್ ಏನ್ ಪರ್ಫಾರ್ಮ್ ಮಾಡಿದೆ ಆ ರೀತಿ. ಇದು budget ಆದ ನೆಕ್ಸ್ಟ್ ಡೇ ಪರ್ಫಾರ್ಮೆನ್ಸ್ ಆಗಿರುತ್ತೆ. ಸೊ ಮೊದಲಿಗೆ ಎರಡ್ ಸಾವಿರದ ಹದಿನಾಲ್ಕರ ಇಂಟರಿಮ್ budget ದಿನ ನೋಡಬಹುದು, zero point four one percent positive performance ಬಂದಿತ್ತು. ನಾವು ಇದನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ, ಇವೆರಡನ್ನು ಇಗ್ನೋರ್ ಮಾಡೋಣ ಸದ್ಯದ ಮಟ್ಟಿಗೆ. ಎರಡ್ ಸಾವಿರದ ಹದಿನಾಲ್ಕರ ಇಂಟರಿಮ್ budget ದಿನ, ಹಾಗೆ ಎರಡ್ ಸಾವಿರದ ಹದಿನಾಲ್ಕರ ಫುಲ್ budget ಅಂದ್ರೆ ಹೊಸ ಸರ್ಕಾರ ಬಂದು ಆದ್ಮೇಲೆ ಅನೌನ್ಸ್ ಆಗಿರುವಂತಹ budget ಇದು. ಆ ದಿನ zero point two three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಎಸ್ಪೆಷಲಿ ಇದು ನಿಫ್ಟಿ ಫಿಫ್ಟಿ ಪರ್ಫಾರ್ಮೆನ್ಸ್ ಇಲ್ಲಿದೆ ನೋಡಬಹುದು.
ಎರಡ್ ಸಾವಿರದ ನಾಲ್ಕರಲ್ಲಿ ಫುಲ್ budget ಅನೌನ್ಸ್ ಆದಾಗ ಡೌನ್ ಇದೆ. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ zero point six five percent positive ಇತ್ತು. ಹದಿನಾರರಲ್ಲಿ zero point six one percent negative ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ budget ದಿನ. ಬಟ್ ನೆಕ್ಸ್ಟ್ ಡೇ ನೋಡಬಹುದು ಯಾವ ರೀತಿ ರ್ಯಾಲಿ ಬಂದಿದೆ ಅಂತ. Three point three seven percent rally ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. budget ದಿನ ಡೌನ್ ಆದ್ರೂ ಕೂಡ ನೆಕ್ಸ್ಟ್ ಡೇ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ one point eight one percent positive performance ಬಂದಿದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಹದಿನೆಂಟರಲ್ಲಿ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. But next day more than two percent down ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ನಂತರ ಹತ್ತೊಂಬತ್ತರಲ್ಲಿ ಇಂಟರಿಮ್ budget ದಿನ zero point five eight percent positive ಇದೆ. ಹತ್ತೊಂಬತ್ತರ ಫುಲ್ budget ದಿನ ನೋಡಬಹುದು, ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ನೆಕ್ಸ್ಟ್ ಡೇ ಟೂ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ಮಾರ್ಕೆಟ್. ನಂತರ ಎರಡ್ ಸಾವಿರದ ಇಪ್ಪತ್ತರ budget ದಿನ ಎರಡೂವರೆ ಪರ್ಸೆಂಟ್ ಡೌನ್ ಆಗಿದೆ. ನೆಕ್ಸ್ಟ್ ಡೇ ಸ್ವಲ್ಪ ರಿಕವರ್ ಆಗಿದೆ, ಬಟ್ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಬಹುದು four point seven four percent rally ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಎರಡ್ ಸಾವಿರದ ಇಪ್ಪತ್ತೊಂದರ budget ದಿನ. ನಂತರ ನೆಕ್ಸ್ಟ್ ಡೇ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ one point three seven percent positive performance ಬಂದಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅವತ್ತು ಕೂಡ. ಇಪ್ಪತ್ತ್ ಮೂರರಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, zero point two six percent, next day flat ಇದೆ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಟರಿಮ್ budget ದಿನ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, but next day decent performance ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇಪ್ಪತ್ನಾಲ್ಕರ budget ದಿನ ನೋಡಬಹುದು zero point one two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಡೇ ಕೂಡ ಆಲ್ಮೋಸ್ಟ್ ಫ್ಲಾಟ್ ಅಂತಾನೆ ಹೇಳ್ಬೋದು. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇಲ್ಲಿ ಪಾಸಿಟಿವ್ ಎಷ್ಟಿದೆ, ನೆಗೆಟಿವ್ ಎಷ್ಟಿದೆ ಅಂತ ನೋಡೋದಾದ್ರೆ ಇಲ್ಲಿ ಟೋಟಲ್ ಹದಿನಾಲ್ಕು budget ಡೇಸ್ ಪರ್ಫಾರ್ಮೆನ್ಸ್ ಇದೆ ಇಂಟರಿಮ್ budget ಗಳನ್ನು ಸೇರಿಸಿ. ಈ ಹದಿನಾಲ್ಕು ದಿನದಲ್ಲಿ ಆರು ದಿನ ಪಾಸಿಟಿವ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನ ಎಂಟು ದಿನ ಏನಿದೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅತಿ ಹೆಚ್ಚು ಡೌನ್ ಫಾಲ್ ಅಂತಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿರುವಂತಹ ಡೌನ್ ಫಾಲ್ ಎರಡೂವರೆ ಪರ್ಸೆಂಟ್, ಅದೇ ಅತಿ ಹೆಚ್ಚು ಡೌನ್ ಫಾಲ್, ಅದಕ್ಕಿಂತ ಹೆಚ್ಚಿನ ಡೌನ್ ಫಾಲ್ ಎಲ್ಲೂ ಬಂದಿಲ್ಲ. ಇನ್ನು ನೆಕ್ಸ್ಟ್ ಡೇ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೆಕ್ಸ್ಟ್ ನೀವು ಇದನ್ನ ಕೌಂಟ್ ಮಾಡಿದ್ರೆ ಹದಿನಾಲ್ಕರಲ್ಲಿ ಒಂಬತ್ತು ದಿನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ, ಇನ್ನ ಐದು ದಿನ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ budget ದಿನ ಬಂದಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿತ್ತು ಅದು ಅವತ್ತಿಗೆ ಸೀಮಿತ ಆಗಿದೆ. ನೆಕ್ಸ್ಟ್ ಡೇ ಆಲ್ಮೋಸ್ಟ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಕೆಲವೇ ಕೆಲವು ಕಡೆ ಮಾತ್ರ ನೆಗೆಟಿವ್ ಪರ್ಫಾರ್ಮೆನ್ಸ್ ಈ ರೀತಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಜಾಸ್ತಿ ಬಂದಿದೆ ಪಾಸಿಟಿವ್ಸ್ ಗಿಂತ. budget ಡೇ budget ನಂತರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಜಾಸ್ತಿ ದಿನ ಬಂದಿದೆ ನೆಗೆಟಿವ್ ಗಿಂತ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ budget ದಿನ ನಮ್ಮ ಮಾರ್ಕೆಟ್ ಮಾಡಿದೆ. ಹಾಗಾದ್ರೆ ನೆಕ್ಸ್ಟ್ budget ಹಿಂದಿನ ತಿಂಗಳು ಅಂದ್ರೆ ಜನವರಿ ಒಂದನೇ ತಾರೀಕಿಂದ ಜನವರಿ ಮೂವತ್ತೊಂದರವರೆಗೂ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಮಾರ್ಕೆಟ್, ಅನಂತರ ಫೆಬ್ರವರಿ ಒಂದರಿಂದ ಫೆಬ್ರವರಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ಅಥವಾ ಮಾರ್ಚ್ ಫಸ್ಟ್ ವರೆಗೂ ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಮಾರ್ಕೆಟ್, ಈ ವಿಚಾರವನ್ನ ನಾವು ನೋಡೋದಾದ್ರೆ ನಾನಿಲ್ಲಿ ಒಂದು ಇಮೇಜ್ ಅನ್ನ ಓಪನ್ ಮಾಡಿದ್ದೀನಿ. ಇದರಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಡೇಟಾ ಇದೆ, ನೀವು ಇಲ್ಲಿ ನೋಡಬಹುದು. Nifty fifty same again Nifty ಎಷ್ಟರಲ್ಲಿತ್ತು ಎಷ್ಟರಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಇದು ಜನವರಿ ಒಂದನೇ ತಾರೀಕಿಂದ ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹದಿನೈದರಲ್ಲಿ ನೋಡಬಹುದು budget ಗೆ ಹಿಂದಿನ ತಿಂಗಳು four point nine one percent rally ನೋಡ್ಲಿಕ್ಕೆ ಸಿಕ್ಕಿದೆ ಒಂದು ತಿಂಗಳಲ್ಲಿ. ಹಾಗೆ budget ನ ನಂತರ one point six one percent positive performance ಬಂದಿದೆ. ಅಂದ್ರೆ ಇಲ್ಲಿ budget ನ ಹಿಂದಿನ ತಿಂಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, budget ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ನೋಡಿದ್ರೆ ಬಜೆಟ್ಗೆ ಹಿಂದಿನ ತಿಂಗಳು ನೋಡಬಹುದು, ನಿಯರ್ಲಿ ಐದು ಪರ್ಸೆಂಟ್ ಡೌನ್ ಆಗಿದೆ ಮಾರ್ಕೆಟ್ ಎರಡ್ ಸಾವಿರದ ಹದಿನಾರರಲ್ಲಿ. ಬಟ್ budget ನ ನಂತರ three point two four percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಒಂದಷ್ಟು ರಿಕವರಿ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ಆಗಿದೆ. ನಂತರ ಎರಡ್ ಸಾವಿರದ ಹದಿನೇಳರ ಹಿಸ್ಟ್ರಿ ನೋಡಿದ್ರೆ ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಬಜೆಟ್ಗೆ ಮುಂಚೆ. budget ನ ನಂತರ ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಎರಡೂ ಕಡೆ ಪಾಸಿಟಿವ್ ಇದೆ. ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಡಬಹುದು, four point seven percent positive ಇದೆ ಮಾರ್ಕೆಟ್ ಬಿಫೋರ್ budget. budget ನ ನಂತರ ಫೆಬ್ರವರಿ ಒಂದರಿಂದ ಮಾರ್ಚ್ ಒಂದನೇ ತಾರೀಕುವರೆಗೂ four point seven eight percent down ಆಗಿದೆ. ಬಜೆಟ್ಗೆ ಮುಂಚೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, budget ನಂತರ ಡೌನ್ ಆಗಿದೆ. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ zero point two nine percent down ಅಲ್ಲಿ ಇದೆ ಮಾರ್ಕೆಟ್. ನಂತರ one point one percent up ಆಗಿದೆ ಮಾರ್ಕೆಟ್. ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ one point eight five percent down ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ again four point two nine percent down ಇದೆ. ಇಪ್ಪತ್ತು ಕೋವಿಡ್ ಇಯರ್, ಸ್ವಲ್ಪ ವೇರಿಯೇಷನ್ಸ್ ಇದೆ, ಹಾಗಾಗಿ ಅದನ್ನ ಬಿಡೋದು ಕೂಡ ಒಳ್ಳೇದೇ ಆಗುತ್ತೆ ಲೆಕ್ಕಕ್ಕೆ ತಗೊಳ್ಳೋದಕ್ಕಿಂತ. ನಂತರ ಇಪ್ಪತ್ತೊಂದರಲ್ಲಿ two point four nine percent negative ಇತ್ತು ಹಿಂದಿನ ತಿಂಗಳು. ನಂತರ ನಿಯರ್ಲಿ ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಆಗಿದೆ budget ಆದ ನಂತರ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ zero point zero eight percent down ಅಲ್ಲಿ ಇತ್ತು, one point five percent up ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ two point nine four percent down ಅಲ್ಲಿ ಇತ್ತು, one point zero six percent positive ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ zero point zero seven percent positive ಇತ್ತು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ zero point nine eight percent positive ಆಗಿದೆ. ಅಂದ್ರೆ ಇಲ್ಲಿ ನಾವು especially last four five years ಅಲ್ಲಿ ಕಂಪೇರ್ ಮಾಡಿದ್ರೆ, ಯಾವಾಗೆಲ್ಲ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತೋ budget ನ ಹಿಂದಿನ ತಿಂಗಳು, ನಂತರದ ತಿಂಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಒಳ್ಳೆ ರಿಕವರಿ ಆಗಿದೆ. ಅದನ್ನ ಎಸ್ಪೆಷಲಿ ನೀವು ಟ್ವೆಂಟಿ ಒನ್ ಇಂದ ಅಬ್ಸರ್ವ್ ಮಾಡಬಹುದು. ಟ್ವೆಂಟಿ ಟ್ವೆಂಟಿ ಬಿಟ್ಬಿಡೋಣ, because of Covid ಅದನ್ನ ಲೆಕ್ಕಕ್ಕೆ ತಗೊಳ್ಳೋದು ಬೇಡ. ಲಾಸ್ಟ್ ಫೋರ್ ಇಯರ್ಸ್ ನಾವು ನೋಡಿದ್ರೆ ಬಜೆಟ್ಗೆ ಹಿಂದಿನ ತಿಂಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಮಾರ್ಕೆಟ್. ಆನಂತರ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ budget ಆದ ನಂತರ ಫೆಬ್ರವರಿ ಆನ್ವರ್ಡ್ಸ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ಫ್ಲಾಟ್ ಇದೆ, ಇಲ್ಲಿ ಪಾಸಿಟಿವ್ ಇದೆ. ಹಾಗೆ ಇಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಇದೆ, ಇಲ್ಲಿ ಪಾಸಿಟಿವ್ ಇದೆ, ಇಲ್ಲಿ ಫ್ಲಾಟ್ ಇದೆ, ಇಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಬಜೆಟ್ ಗೆ ಮುಂಚೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ budget ನ ನಂತರ ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಸ್ವಲ್ಪ ಹಿಸ್ಟ್ರಿಯನ್ನ ನೋಡೋರ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡ್ತಾ ಇದೆ. ಯಾಕೆಂತಂದ್ರೆ ಈ ಸಲ ಕೂಡ ನಮ್ಮ ಮಾರ್ಕೆಟ್ ಡೌನ್ ಅಲ್ಲೇ ಇದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, zero point five eight percent January first ಇಂದ ಜನವರಿ ತರ್ಟಿ ಫಸ್ಟ್ ವರೆಗೂ. ಇದು ಹೋಪ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಹಿಸ್ಟ್ರಿಯನ್ನ ನೋಡೋರ್ಗೆ. ಖಂಡಿತ ಇದು ಪಾಸಿಬಲ್ ಇದೆಯಾ ಇಲ್ವಾ ಗೊತ್ತಿಲ್ಲ, ಹೋಪ್ಸ್ ಇಟ್ಕೊಳ್ಳೋಕೇನು ಯಾವುದೇ ಅಡ್ಡಿ ಇಲ್ವಲ್ಲ, ಏನ್ ಬೇಕಾದ್ರೂ ಇಟ್ಕೊಳ್ಬಹುದು. Last four years data compare ಮಾಡಿದ್ರೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ನೆಕ್ಸ್ಟ್ budget ಆದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಈಗಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ನಾವು ಒಂದ್ ತಿಂಗಳು ನೋಡಿದ್ವಿ, ಮೂರ್ ತಿಂಗಳು ನೋಡಿದ್ರೆ more than ten percent down ಇದೆ ಮಾರ್ಕೆಟ್. ಹಾಗಾಗಿ ಈಗಾಗಲೇ ಡಿಸೆಂಟ್ ಕರೆಕ್ಷನ್ ಆಗಿದೆ, ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಹಲವು ಸ್ಟಾಕ್ ಗಳು ಸಿಗ್ತಾ ಇದಾವೆ. ಹಾಗಾಗಿ budget ಅಲ್ಲಿ ಏನಾದ್ರೂ ಪಾಸಿಟಿವ್ ನ್ಯೂಸ್ ಗಳು ಬಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಎಸ್ಪೆಷಲಿ ಮಾರ್ಕೆಟ್ ನೋಡ್ತಾ ಇರೋದು ಕೆಲವೇ ಕೆಲವು ಪಾಸಿಟಿವ್ಸ್ ಲಿಕ್ವಿಡಿಟಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡುವಂತ ನಿರ್ಧಾರಗಳು ಬರಬೇಕು. ಕನ್ಸಂಪ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರ ಅಂತಂದ್ರೆ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಬಿಗ್ ಅನೌನ್ಸ್ಮೆಂಟ್ ಗಳು ಬಂದ್ರೆ ಬಹುಶಃ ತುಂಬಾ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಜೊತೆಗೆ ಸ್ಪೆಸಿಫಿಕ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬರೋದಿದೆ. ನಾನೀಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಆ ವಿಡಿಯೋ ನೋಡಿ, ಯಾವೆಲ್ಲ ಸೆಕ್ಟರ್ಸ್ ನಾಳೆ ಫೋಕಸ್ ಅಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. ಓವರ್ ಆಲ್ ಈ ಪಾಯಿಂಟ್ಸ್ ಅನ್ನ ನೋಡಿದ್ರೆ ಪಾಸಿಟಿವ್ಸ್ ಇದೆ, ಬಟ್ ಇದಕ್ಕೆ ಸಪೋರ್ಟ್ ಮಾಡಕ್ಕೆ ಸರ್ಕಾರದಿಂದ ಕೂಡ ಪಾಸಿಟಿವ್ ಅನೌನ್ಸ್ಮೆಂಟ್ ಬರಬೇಕಾಗುತ್ತೆ. ಟ್ಯಾಕ್ಸ್ ವಿಚಾರದಲ್ಲಿ ಬದಲಾವಣೆಗಳು ಆಗಬಹುದು ಅನ್ನುವಂತ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಇನ್ ಕೇಸ್ ಆ ರೀತಿ ಬದಲಾವಣೆ ಆಗಿಲ್ಲ ಅಂತಂದ್ರೆ ಖಂಡಿತ ನಾಳೆ ಬ್ಲಡ್ ಬಾತ್ ಅನ್ನು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಹೈ ಇದ್ದಾಗ ಏನಾಗುತ್ತೆ, ಮುಂಚೆಗೆ ಭರ್ಜರಿ ಬೈಯಿಂಗ್ ಅನ್ನ ಮಾಡಿರ್ತಾರೆ ಬಿಗ್ ಪ್ಲೇಯರ್ಸ್ ಕೂಡ. ಫಾರ್ ಎಕ್ಸಾಂಪಲ್, ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನೇ ನೋಡಬಹುದು, ನಿನ್ನೆ ಕೂಡ ಹಂಗೆ ಪರ್ಫಾರ್ಮೆನ್ಸ್ ಬಂತು. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಅನೌನ್ಸ್ಮೆಂಟ್ ಬಂದಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಪುಲ್ ಔಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಏನೆಲ್ಲ ಅನೌನ್ಸ್ಮೆಂಟ್ ಗಳು ಬರುತ್ತವೆ ಅಂತ. ಈ ಡೇಟಾ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ, ಆಫ್ಟರ್ ಒನ್ ಮಂತ್ ಚೆಕ್ ಮಾಡ್ಕೊಳ್ಳಿರಂತೆ. ಈ ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, zero point five eight percent down ಅಲ್ಲಿ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಮಾರ್ಕೆಟ್ಗೆ ಬೇಕಾಗಿರೋದು ಒಂದ್ ಒಳ್ಳೆ ಗುಡ್ ನ್ಯೂಸ್ budget ಅಲ್ಲಿ ಬರಬೇಕಾಗಿರೋದು. ಆ ಗುಡ್ ನ್ಯೂಸ್ ಬರುತ್ತಾ ನಾಳೆ ಮಧ್ಯಾಹ್ನದಷ್ಟರಲ್ಲಿ ನಮಗೆ ಗೊತ್ತಾಗುತ್ತೆ. ನಾಳೆ ಹನ್ನೊಂದು ಗಂಟೆಗೆ budget ಸ್ಟಾರ್ಟ್ ಆಗುತ್ತೆ. ಬಹುಶಃ ಹನ್ನೆರಡುವರೆ ಒಂದು ಗಂಟೆ ಆಗ್ಬೋದು ಮುಗಿಯೋಕೆ. ಅಷ್ಟರಲ್ಲಿ ನಮಗೆ ಕ್ಲಾರಿಟಿ ಸಿಗುತ್ತೆ ಏನೆಲ್ಲ ನಿರ್ಧಾರಗಳನ್ನು ತಗೊಂಡಿದ್ದಾರೆ ಅಂತ. ಅಷ್ಟರಲ್ಲಿ ಮಾರ್ಕೆಟ್ ಕೂಡ ರಿಯಾಕ್ಟ್ ಮಾಡಿರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.